ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಬೆಳಗ್ಗಿನ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅವತ್ತು ಬೆಳಗ್ಗೆನೇ ಮದ್ದೂರು ವಡೆಗೆ ಹಿಟ್ಟು ಕಲಸಿದ್ದೆ, ಜಾಸ್ತಿನೇ ಕಲಸಿದ್ದೆ. ಏನಕ್ಕೆ ಅಂತ ನಾನು ಹೇಳ್ತೀನಿ. ಸೊ ನೋಡಿ, ಪಾಪಗೂ ಕೂಡ ಸ್ನ್ಯಾಕ್ಸ್ಗಾಗುತ್ತೆ ಅಂತ ಅಂದ್ಬಿಟ್ಟು ನಾನು ದೊಡ್ಡ ಬಾಣಲೆನೇ ಇಟ್ಟೆ. ಯಾಕೆಂದರೆ ಮೂರು ಮೂರು ಎರಡೆರಡು ಹಾಕೋದಕ್ಕಿಂತ ಒಟ್ಟಿಗೆ ಒಂದು ಮೀಡಿಯಮ್ ಸೈಜು ಒಂದು ಐದೈದು ಆರಾರು ಒಟ್ಟೊಟ್ಟಿಗೆ ಹಾಕೋಬೋದು ದೊಡ್ಡ ಬಾಣಲೆಲಿ ಅಂದ್ಬಿಟ್ಟು ಇದನ್ನೇ ಇಟ್ಟೆ. ಮೊದಲೇ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟಿದ್ರೆ ಆಮೇಲೆ ಕಲ್ಸೋಕ್ಕೂ ಕೂಡ ಬಿಸಿ ಎಣ್ಣೆ ಬೇಕಲ್ಲ. ಸೊ ರೆಸಿಪಿ ಇನ್ನೊಂದು ದಿನ ಶೇರ್ ಮಾಡ್ತೀನಿ. ಸೊ ಇದನ್ನೆಲ್ಲ ರೆಡಿ ಮಾಡಿದೆ, ಅವಳಿಗೂ ಕೂಡ ಬಾಕ್ಸ್ಗೆ ಹಾಕ್ಬೋದು ಅಂದ್ಬಿಟ್ಟು. ಆದರೆ ತುಂಬ ಜಾಸ್ತಿನೇ ಮಾಡಿದ್ದೆ, ಏನಕ್ಕೆ ಅಂತ ಕಾರಣ ಹೇಳ್ತೀನಿ. ಸೊ ನೋಡಿ, ನಮ್ಮ ವ್ಯಾಲ್ಯೂಯೇಷನ್ ಟೀಮಲ್ಲಿ ವ್ಯಾಲ್ಯೂಯೇಷನ್ಗೆ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಮತ್ತು ಅಲ್ಲೆಲ್ಲ ಫ್ರೆಂಡ್ಸ್ಗಳೆಲ್ಲ ಇರ್ತಾರಲ್ವ. ಸೊ ಅವರೆಲ್ಲರೂ ಮನೆಯಿಂದ ತಿಂಡಿ ಎಲ್ಲ ತೊಗೊಂಬರೋದು, ಶೇರ್ ಮಾಡೋದು, ಹಂಗೆಲ್ಲ ಮಾಡ್ತಾಯಿರ್ತಾರೆ. ಸೊ ನಾನು ಈ ಥರ ಏನು ಸ್ಪೆಷಲ್ ತಿಂಡಿಗಳೇನು ತೊಗೊಂಡೋಗಿರಲಿಲ್ಲ. ಅದಕ್ಕೆ ನನಗೆ ಏನೋ ಒಂಥರ ಗಿಲ್ಟು, ಅಟ್ಲೀಸ್ಟ್ ನಮಗೊಂಚೂರು ಏನಾದರೂ ಹೆಲ್ಪ್ ಮಾಡಿದವ್ರು ನಾವು ಅದಕ್ಕೆ ಪ್ರತಿಯಾಗಿ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ನನಗಂತೂ ಗಿಲ್ಟ್ ಕಾಡ್ತಾನೆ ಇತ್ತು. ವ್ಯಾಲ್ಯೂಯೇಷನ್ ಮುಗಿಯೋದ್ರೊಳಗಡೆ ಹೆಂಗಾದರೂ ಮಾಡಿ ಏನಾದರೂ ಮಾಡ್ಕೊಂಡು ತೊಗೊಂಡೋಗ್ಬೇಕು ಅಂತ. ಸೊ ನೋಡಿ, ಪಾಪಗೂ ಕೂಡ ಲಂಚ್ ಬಾಕ್ಸ್ಗೆ ಅಂದರೆ ಸ್ನ್ಯಾಕ್ಸ್ ಬಾಕ್ಸ್ಗಾಯಿತು. ಪುಳಿಯೋಗರೆನೂ ಕೂಡ ಮಾಡಿದ್ವಿ ಬೆಳಗ್ಗೆ ತಿಂಡಿಗೆ. ನೋಡಿ, ಪಾಪಗೂ ಕೂಡ ಪುಳಿಯೋಗರೆ ಮತ್ತು ಒಂದೇ ಒಂದು ಇದನ್ನು ತಿನ್ನಿಸಿದ್ವಿ ವಡೆನ, ಮದ್ದೂರು ವಡೆನ. ಅದಾದಮೇಲೆ ಅವಳು ಯಾಕೋ ಹಠ ಮಾಡ್ಕೊಂಡು ನಮ್ಮ ಅಮ್ಮನೇ ಕರ್ಕೊಂಡೋಗ್ಬಿಡ್ಬೇಕು ಅಂತ ಹಠ ಮಾಡಿದ್ಲು. ಸೊ ಲೇಟಾಗಿರೋ ಟೈಮಲ್ಲೇ ಹಿಂಗೇನೆ, ಯಾಕೆಂದರೆ ಬೆಳಗ್ಗೆನೇ ನಾವು 9 ಗಂಟೆಗೆ ಹೋಗಬೇಕು ಅಂದರೆ ಆ ಟೈಮಲ್ಲಿ ನಾವು ಮದ್ದೂರು ವಡೆ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟು ಟೈಮ್ ಹಿಡಿಯುತ್ತೆ. ಅದನ್ನು ಹಿಂದಿನ ದಿನನೂ ಕಲಸಿಡೋಕ್ಕಾಗಲ್ಲ. ಸೊ ಆನ್ ಸ್ಪಾಟ್ ಕಲಸಿ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರನೇ. ಸೊ ಆ ಟೈಮಲ್ಲಿ ಅವಳು ಹಠ ಮಾಡಿದ್ಲು, ಸರಿ ಅಂದ್ಬಿಟ್ಟು ನಮ್ಮ ಅಮ್ಮನೇ ಕಳಿಸ್ದೆ. ಸೊ ನಾನು ಕೂಡ ಬೇಗ ಬೇಗ ರೆಡಿ ಆದೆ, ವಡೆ ಎಲ್ಲ ರೆಡಿಯಾಗಿತ್ತಲ್ಲ ಅಂತ ಅಂದ್ಬಿಟ್ಟು. ಸೊ ತಿಂಡಿ ಒಂದು ತಿನ್ನೋದು ಬ್ಯಾಲೆನ್ಸ್ ಇತ್ತು, ಸೊ ತಿಂಡಿ ತಿನ್ಕೊಂಡು ಹೊರಡ್ಬೋದು ಅಂತ. ಸೊ ನಾನು ಆ್ಯಸ್ ಯೂಶ್ವಲ್ ಆವಾಗಲೇ ಹೇಳ್ದಂಗೆ ನಮ್ಮ ಟೀಮಲ್ಲಿ ಅಥವಾ ನಮ್ಮ ವ್ಯಾಲ್ಯೂಯೇಷನ್ ಗ್ರೂಪಲ್ಲಂತೂ ತುಂಬಾ ರೇರಾಗಿ ಸೇರ್ತೀವಲ್ವ, 4 ಮಂತ್ಸ್ ಒಂದ್ಸರಿ ವ್ಯಾಲ್ಯೂಯೇಷನ್ ಬರುತ್ತೆ. ಸೊ ಆವಾಗ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ, ಹಳೆ ಫ್ರೆಂಡ್ಸ್ಗಳಿರ್ಬೋದು ಅಥವಾ ಈಗ ವರ್ಕ್ ಮಾಡ್ತಿರೋ ಕೊಲೀಗ್ಸ್ಗಳಿರ್ಬೋದು, ಎಲ್ಲರೂ ಒಟ್ಟಿಗೆ ಮೀಟ್ ಮಾಡ್ತೀವಲ್ಲ. ಸೊ ಆ ಟೈಮಲ್ಲಿ ಪಾಪ ಅವರೇನೇ ಏನಾದರೂ ಒಂದು ತಿಂಡಿ ಎಲ್ಲ ತೊಗೊಬರೋದು, ಮನೆಯಿಂದ ಶೇರ್ ಮಾಡೋದು, ಹಂಗೆ ಮಾಡ್ತಾಯಿರ್ತಾರೆ. ಸೊ ನಾನು ಏನು ಮಾಡ್ಕೊಂಡು ಹೋಗ್ಲಿಲ್ವಲ್ಲ ಅಂತ ಗಿಲ್ಟ್ ನನಗೇನೇ ಒಂಥರ ಕಾಡ್ಬಿಡುತ್ತೆ ಒಂದೊಂದು ಸರಿ. ಸೊ ಅದಕ್ಕೋಸ್ಕರ ಆಯ್ತಪ್ಪ ಅಂತ ಅಂದ್ಬಿಟ್ಟು ಒಂದಿನ ಮಾಡಿಬಿಡೋಣ ಅಂದ್ಬಿಟ್ಟು, ಇನ್ನೇನು ಮುಗ್ದೇ ಹೋಗ್ತಿದೆ ವ್ಯಾಲ್ಯೂಯೇಷನು. ಸೊ ಅದಕ್ಕೋಸ್ಕರನೇ ನಾನು ಇದನ್ನು ರೆಡಿ ಮಾಡಿಕೊಂಡೆ ಮದ್ದೂರು ವಡೆನ. ಸೊ ಅಂದರೂ ನೋಡಿ, ಎಷ್ಟು ಮಾಡಿದ್ದು, ಎಷ್ಟೊಂದು ಜಾಸ್ತಿ ಮಾಡಿದರೂ ಕೂಡ ಅಲ್ಲಿ ತುಂಬ ಜನ ಇರೋದ್ರಿಂದ ಎಲ್ರಿಗೂ ಒದಗ್ಸೋಕ್ಕಂತೂ ಆಗಲ್ಲ. ಸೊ ಅಟ್ಲೀಸ್ಟ್ ಒಂದು ನಮ್ಮ ಒಂದು ಫ್ರೆಂಡ್ ಸರ್ಕಲ್ಲು ಅಂಥವ್ರಿಗೆ ಕೊಟ್ಕೋಬೋದು ಅಷ್ಟೇ, ನಮ್ಮ ಕೊಲೀಗ್ಸು ಅಂಥವ್ರಿಗೆ. ಸೊ ಅದಕ್ಕೆ ಇಷ್ಟು ರೆಡಿ ಮಾಡಿದೆ. ಅದಾದಮೇಲೆ ನಾನು ಪುಳಿಯೋಗರೆ ಮಾಡಿದ್ದೆ. ನೋಡಿ, ನಾನು ತಿಂಡಿ ತಿಂದಿರಲ್ವಲ್ಲ, ಇಷ್ಟೇ ನಮ್ಮದು ಶಾಸ್ತ್ರ ತಿಂಡಿ ತಿನ್ನೋದು. ಎರಡೇ ತುತ್ತು ಹಿಂಗೆ ತಿಂದ್ಬಿಟ್ಟು ಹಿಂಗೆ ಆಟೋ ಬೇರೆ ಬುಕ್ ಮಾಡಿರ್ತೀವಲ್ಲ, ಓಡೋದು. ನೋಡಿ, ಇವೆರಡು ಬಾಕ್ಸಲ್ಲೇ ರೆಡಿ ಮಾಡ್ಕೊಂಡೆ.
ಸೊ ಒಂದು ಸರ್ಕಲ್ಗೆ ವ್ಯಾಲ್ಯೂಯೇಷನ್, ಇನ್ನೊಂದು ನಮ್ಮ ಫ್ರೆಂಡ್ಸ್ ಗ್ರೂಪು, ಹಳೆ ಫ್ರೆಂಡ್ಸ್ಗಳು ಅವರೆಲ್ಲರಿಗೂ ಸಿಕ್ಕರೆ ಕೊಡಬೇಕು, ಅವ್ರಿಗೂ ಕೊಡಬೇಕಲ್ವ. ಸೊ ಅದಕ್ಕೋಸ್ಕರನೇ ಎರಡು ಒಂದು ಬಾಕ್ಸಸ್ ರೆಡಿ ಮಾಡಿದೆ. ಸೊ ರೆಡಿ ಮಾಡ್ಕೊಂಡು ಆಟೋ ಬುಕ್ ಮಾಡಿಕೊಂಡು ನೋಡಿ ವ್ಯಾಲ್ಯೂಯೇಷನ್ಗೆ ಹೋದೆ ಅಂತ ಹೇಳ್ಬೋದು. ಸೊ ನೋಡಿ, ಅದಾದಮೇಲೆ ನಾನು ವ್ಯಾಲ್ಯೂಯೇಷನ್ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ನೋಡಿ ನಾನು ಎಷ್ಟು ತೊಗೊಂಡೋಗಿದ್ದೆ ಅದನ್ನು ಎಷ್ಟು ಜನಕ್ಕೆ ಕೊಡ್ಬೋದು ಅಷ್ಟು ಜನಕ್ಕೆ ನಾನು ನನ್ನ ಒಂದು ಮ್ಯಾಕ್ಸಿಮಮ್ ಕೊಟ್ಟೆ. ಹಾಗಾದ್ರೂ ಗಿಲ್ಟ್ ಕಾಡ್ತಿರುತ್ತೆ, ಏಕೆಂದರೆ ಅಯ್ಯೋ ಇನ್ನೂ ಸ್ವಲ್ಪ ಜನ ಕೊಡಲಿಲ್ವಲ್ಲ ಅನ್ನೋ ಥರ ಆಗುತ್ತೆ. ಬಟ್ ಎಲ್ಲರಿಗೂ ಏನು ಒದಗ್ಸೋಕ್ಕಾಗುತ್ತಾ? ಅಲ್ಲಂತೂ ನೂರಾರು ಜನ ಸಾವಿರಾರು ಜನ ಇರ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮಗೆ ಹೆಲ್ಪ್ ಮಾಡಿದವ್ರಿಗಾದರೂ ನಾವು ರಿಟರ್ನ್ ಏನಾದರೂ ಒಂದು ಮಾಡಬೇಕು, ಆವಾಗಲೇ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅಂತ ಅಷ್ಟೇ, ಇನ್ನೇನಿಲ್ಲ. ಸೊ ಅದಾದಮೇಲೆ ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ಆ್ಯಸ್ ಯೂಶ್ವಲ್ ನಾನು ಪುಳಿಯೋಗರೆ ಗೊಜ್ಜೆ ಇತ್ತಲ್ಲ, ಸೊ ರಾತ್ರಿಗೆ ಏನಾದರೂ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಪುಳಿಯೋಗರೆನೇ ಮಧ್ಯಾಹ್ನ ತಿಂದ್ಕೊಂಡು ಟೀ ಕುಡ್ಕೊಂಡು, ಅದಾದಮೇಲೆ ರಾತ್ರಿ ಸಾಯಂಕಾಲ ದೇವ್ರಿಗೆಲ್ಲ ದೀಪ ಹಚ್ಚಿ, ಬೆಳಗ್ಗೆನೂ ಕೂಡ ದೇವ್ರಿಗೆ ದೀಪ ಹಚ್ಚಿದೆ. ಆದರೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಹೋಗೋ ಅರ್ಜೆನ್ಸಿನಲ್ಲಿ ಬೆಳಗ್ಗೆ ಅಂತೂ ತುಂಬಾ ರಶ್ ಆಗಿತ್ತು ಅಂತ ಹೇಳ್ಬೋದು. ಸೊ ಅದಕ್ಕೆ ಬೆಳಗ್ಗೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಈವ್ನಿಂಗೆಲ್ಲ ಇನ್ನೊಂದು ಸರಿ ಧೂಪ ಎಲ್ಲ ಕೊಟ್ಟು ದೇವ್ರ ಪೂಜೆ ಎಲ್ಲ ಮಾಡಿದೆ. ಸೊ ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ನಾನು ಮೊಳಕೆ ಕಾಳು ಸಾಂಬಾರು ಮಾಡಿದೆ. ಸೊ ಮೊಳಕೆ ಕಾಳು ಕಟ್ಟಿರೋದಿತ್ತಲ್ಲ, ಸೊ ಅದಕ್ಕೋಸ್ಕರ ಗೈಸ್ ಊಟ ಎಲ್ಲ ಆಯಿತು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care.